ಬಾಳ ಇಷ್ಟ ನಮ್ಮ ಹೇಮಿಜಿ ಸರು. ಇವ್ರು ನಂಗ ಕಾಣ್ತಾರ ಗೊಂಬೆ ಹಂಗ. ಅನುರಾಧ ಮೇಡಮ್ಮು, ಹೆಂಗಾರ ಮಾಡ್ತೀರಿ ಬ್ಯೂಟಿ ಮೇಂಟೆನ್ನು? ಹೇಳ್ಕೋಡಿ ಒಂಚೂರು ನನ್ನ ಹೆಂಡ್ರಿಗೂನು.
ಸಾಂಗು ಅದ್ರಲ್ಲೂ ಬಾಳು ಬೆಳಗುಂದಿ ಸ್ಟೆಪ್ ಎಲ್ಲ ಹಾಕೋರೆ ಹಿಂಗೆಲ್ಲ, ಅದೆಲ್ಲ ನೋಡಿದೀನಿ. ಈ ಲಾವಣ್ಯನ ರೀಪ್ಲೇಸ್ ಮಾಡಿ ಅನುಶ್ರೀ ಅಂತ ಹಾಕಿದ್ರೆ ಆಗಲ್ವಾ ತಮ್ಮ? ನಾನ್ ಬೇರೆ ಲಂಗಾದಾವಣಿ ಹಾಕೊಂಡ್ ಬಂದಿದ್ದೀನಿ.
ಆಕತ್ತೆ.
ಟ್ರೈ ಮಾಡು.
ಹಂಗೆ ಪುಣ್ಯ ಜಾಗದಲ್ಲಿ ಜನ್ಯ.
ಸಾರ್.
ಊದಬೇಕು ಪಿಪಿ, ನಮ್ಮಿಬ್ಬರ ಪ್ರೀತಿಗೆ ಸಾಕ್ಷಿ ವಿಪಿ ಅಂತ ಹೇಳ್ತಾವ್ರ ಸರ್ ಅವ್ರು.
ತಮ್ಮ, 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 ಸಾಹಿತ್ಯ ಹೇಳು ತಮ್ಮ ಒಂದ್ ನಿಮಿಷ. ಲಂಗ ದಾವಣಿ.
ಹಾಡೇ ಬಿಡ್ತೀನಿ ಹೇಳಕ್ಕ.
ರೆಡಿ.
ಲಂಗ ದವಣ್ಯಾಗ ಮಸ್ತ ಕಾಣ್ತೀಯ ಅನುಶ್ರೀ, ನೀ ಯಾಂಕ್ರಿಂಗ ಮಾಡತಿ ಪದ್ಧಶ್ರೀ. ಲಂಗ ದವಣ್ಯಾಗ ಮಸ್ತ ಕಾಣ್ತೀಯ ಅನುಶ್ರೀ, ನೀ ಯಾಂಕ್ರಿಂಗ ಮಾಡದ್ರೊಳಗ ಪದ್ಧಶ್ರೀ. ನಿಮ್ಗ ಬಾಳ ಇಷ್ಟ ಕಣ್ರಿ ಜನ್ಯಾಜಿ, ಏ ನಿಮ್ಗ ಬಾಳ ಇಷ್ಟ ಕಣ್ರಿ ಜನ್ಯಾಜಿ. ನಿಮ್ಮ ಇಬ್ಬರನ್ನು ಸೇರಿಸಿದ ಈ ಜಿ ನಮ್ಮ ಜಿ. ಆ ಲಂಗಾದವನ್ಯಾಗ ಮಸ್ತ ಕಾಣ್ತೀಯ ಅನುಶ್ರೀ, ನೀ ಮಾತಿನ್ಯಾಗ ಮಾತಾಡ್ತಿ ಪದ್ಧಶ್ರೀ. ಲಂಗಾದವನ್ಯಾಗ ಮಸ್ತ ಕಾಣ್ತೀಯ ಅನುಶ್ರೀ, ನೀ ಯಾಂಕ್ರಿಂಗ್ದಾಗ ಪಂಚಿಂಗ್ ಹೊಡ್ತಿ ಪದ್ಧಶ್ರೀ.
ಮೊನ್ನೆಯಿಂದ ಇನ್ಸ್ಟಾ.